ಸ್ನೇಹಿತರೆ, ಭಾಶೆಟ್ಟಿಹಳ್ಳಿ ಒಳಗೆ ಒಂದು ನದಿ ಹುಟ್ಟಿರೋದು ಸತ್ಯ. ಆದರೆ ನದಿ ಜೋರಾಗಿ ಹರಿತಾ ಇಲ್ಲ, ಸಣ್ಣಗೆ ಹರಿತಾ ಐತೆ. ಜೋರಾಗಿ ಬಿಟ್ಟರೆ ಗೊತ್ತಾಗ್ತೈತೆ ಅಂತೇನೋ ಎಲ್ಲ ಸ್ವಲ್ಪ ಸಣ್ಣಗೆ ಬಿಟ್ಟು ಹರಿಸ್ತಾವ್ರೆ. ಇವ್ರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಅಧಿಕಾರಿಗಳು ಕೇಳ್ತಾ ಇಲ್ಲ. ನೋಡಿ, ಇಲ್ಲಿ ನೀರು ನಿಂತಿದೆ ಆ ಜಾಲರ ಹಾಕಿರೋಂಥ. ಅದೇ ಥರ ಜಾಲರ ನಮಗೆ ದಯಮಾಡಿ ಅಧಿಕಾರಿಗಳು ಈ ಭಾಗದಲ್ಲಿ ಏನು ಸಿಮೆಂಟ್ ಎಷ್ಟು ಬಿದ್ದೈತೆ ಈ ಭಾಗದಲ್ಲಿ ಹಾಕ್ಕೊಡ್ಬೇಕು ಅಂತ ವಿನಂತಿ. ನೋಡಿ, ಇಂಡಿಗೋ ಕಾರ್ಖಾನೆಯ ಮೂಲೆ ರಸ್ತೆಯಿಂದ ಸ್ವಲ್ಪ ದೂರದಲ್ಲಿ ಹಿಂದೆ ಒಂದ್ಸರಿ ಇಲ್ಲಿ ಕಲ್ಲು ಹೊಡೆದು ಹಾಕಿದರು, ಅಲ್ಲಿ ನೀರು ಹರಿತಾ ಇಲ್ಲ. ಆದರೆ ಆ ಮೂಲೆಯಲ್ಲಿ ಹರಿತಾ ಐತೆ. ಒಂದು ನದಿ ಹುಟ್ಟಿರುವುದು ಸತ್ಯ ಆಗೈತೆ. ಮೊದಲೆಲ್ಲ ಜೋರಾಗಿ ಹರಿತಾ ಇತ್ತು. ನೋಡಿ, ಇಲ್ಲಿ ನೀರು ಬರ್ತಾ ಇಲ್ಲ. ಲೊಕೇಶನ್ ವಿಡಿಯೋ ಆ ಕಾರ್ಖಾನೆಯ ಕಾಂಪೌಂಡ್ ಮಗ್ಲಲ್ಲೇ ನಾವು ವಿಡಿಯೋ ಒಂದು ಇನ್ನೂರು ಅಡಿ, ನೂರೈವತ್ತು ಇನ್ನೂರು ಅಡಿ ದೂರದಲ್ಲಿ ನೀರು ಬರ್ತಾ ಇಲ್ಲ, ಅದು ಆ ಮೂಲೆಯಲ್ಲಿ ಬರ್ತಾ ಐತೆ. ಅದು ಇವಾಗ ಏನು ಮಾಡಿದ್ದಾರೆ ಅಂದರೆ ಮೋಸ್ಟ್ಲಿ ಸಣ್ಣ ಬಿಟ್ಬಿಟ್ಟಿದ್ದಾರೆ. ಜೋರಾಗಿ ಬಿಟ್ಟರೆ ಹರಿಯೋದು ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು ಸಣ್ಣ ಮಾಮೂಲಿ ಆ ಥರ ಬಿಟ್ಟಿದ್ದಾರೆ. ಅವ್ರು ಚರಂಡಿಯಲ್ಲಿ ಎಲ್ಲೋ ನೀರು ಹರಿಯುತ್ತೆ, ನಮ್ಮನ್ನ ದೂರ್ತಾರೆ ಅಂತ ಹೇಳ್ತಾರೆ. ನಾವೆಲ್ಲೂ ಇಲ್ಲ. ನಾವೇನು ಈಗ ಸ್ಪಾಟ್ ಬ್ಯಾಂಕ್ ಸರ್ಕಲ್ ಇದ್ದೀವಿ, ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ, ಇಲ್ಲೇ ಕಾಂಪೌಂಡ್ ಮುಂದೆ ಇಲ್ಲಿ ನದಿ ಹುಟ್ಟಿರೋ ಸತ್ಯ. ಯಾಕಂದ್ರೆ ನಾವು ನೀರು ಬಿಡ್ತಾ ಇಲ್ಲ ಅಂತ ಪೊಲೀಸ್ ಬೋರ್ಡವ್ರು ಹೇಳ್ತಾರೆ. ಮತ್ತು ನೀರು ಇಲ್ಲಿ ನಿಂತೈತೆ, ಸಣ್ಣ ಹರಿತೈತೆ. ಭಾಶೆಟ್ಟಿಹಳ್ಳಿಯಲ್ಲಿ ನದಿ ಹುಟ್ಟಿರೋದು ಸತ್ಯ.